ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಒಂದು ಪ್ರಕೃತಿಯಲ್ಲಿ ಯಾವ ರೀತಿಯ ಗಿಡ ಮರಗಳಿದೆ, ಅದನ್ನು ನಾವು ಕಳ್ಕೊತಾ ಇದ್ದೀವಿ. ಅದನ್ನು ಸಂರಕ್ಷಣೆ ಮಾಡ್ತಾಯಿಲ್ಲ. ಎಲ್ಲೋ ಅಲ್ಲೊಂದು ಇಲ್ಲೊಂದಿದೆ. ಅದನ್ನು ಕೆಲವರು ಮಹನೀಯರು, ಮಹಾನುಭಾವರು ಅದನ್ನು ಸಂರಕ್ಷಣೆ ಮಾಡ್ತಾಯಿದ್ದಾರೆ. ನೋಡಿ, ಇದು ಸಾಮ್ರಾಣಿ ಗಿಡ ಅಂತ, ಸಾಮ್ರಾಣಿ ಮರ ಇದು. ನೋಡು, ಭಾಳ ಸಮೃದ್ಧಿಯಾಗಿ ಬೆಳೆದಿದೆ ಸಾಮ್ರಾಣಿ ಮರ ಅಂತ. ಈ ಸೌತ್ ಇಂಡಿಯನ್ ಓಲ್ಬಿಲಿಯಂ ಅಂತ ಸಾಮ್ರಾಣಿ ಮರ ಅಂತ. ಇದು ಒಂದು ಎಲ್ಲ ಗಿಡ ಈ ಮರ ಚಕ್ಕೆ ಎಲ್ಲನೂ ನಮ್ಗೆ ಉಪಯೋಗ ಆಗುತ್ತೆ. ಇದು ಉಪಯೋಗ ಆಗುತ್ತೆ. ಇದು ಪ್ರತಿಯೊಂದು ನಮಗೆ ಉಪಯೋಗ ಆಗುತ್ತೆ. ಅದೇನಪ್ಪ ಅಂದರೆ, ನಾವು ಅದನ್ನು ಸಂರಕ್ಷಣೆ ಮಾಡಬೇಕು, ನಾವು ಬೆಳೆಸ್ಕೋಬೇಕು. ಅದರಿಂದ ನಾನಾ ರೀತಿಯ ನಮಗೆ ಏನೇನು ಉಪಯೋಗ ಬರುತ್ತೆ ಅಂದರೆ ತಿಳ್ಕೊಂಡು ಅದನ್ನು ನಾವು ಉಪಯೋಗ ಮಾಡ್ತಾ ಬರಬೇಕು. ಇದು ಒಂದು ಗಮ್ಮು ಇಂದ ಸಾಂಬ್ರಾಣಿ ಮಾಡ್ಬೋದು, ಇದರ ಒಂದು ತೊಗಟಿಂದ ಸಾಂಬ್ರಾಣಿ ಮಾಡ್ಬೋದು, ಇದರ ಒಂದು ಬೇರುಗಳಿಂದ ಸಹ ಸಾಂಬ್ರಾಣಿ ಮಾಡ್ಬೋದು. ಈ ಥರ ಮರಗಳಿಂದ, ಗಿಡ ಮರಗಳಿಂದ ಬರುವಂತಹ ವಸ್ತುಗಳನ್ನು ನಾವು ಬಳಸ್ಕೊಂಡ್ರೆ ಅದು ನಿಜವಾದ ನಮಗೆ ಅದು ಯೋಗ್ಯವಾದ ಸಾಂಬ್ರಾಣಿ ಆಗಿರ್ತದೆ. ಅದೇ ರಾಸಾಯನಿಕ, ಈಗೆಲ್ಲ ಬೇರೆ ಬೇರೆ ರಾಸಾಯನಿಕ ಎಲ್ಲ ಮಿಕ್ಸ್ ಮಾಡಿ ಅದ್ರ ಮುಖಾಂತರ ಸಾಂಬ್ರಾಣಿ ಮಾಡಿ ಆ ಹೊಗೆಯನ್ನು ಸೇವಿದಾಗ ಆ ಲಂಗ್ಸೆಲ್ಲ ನಮಗೆ ತೊಂದರೆ ಕೊಟ್ಟು ಅನೇಕ ರೀತಿಯ ಕಾಯಿಲೆ ತರಿಸ್ಕೊತೀವಿ ಅಂತ. ಅದನ್ನು ನಮಗೆ ಬೇಕಾಗಿಲ್ಲ. ನಮ್ಮ ಪ್ರಕೃತಿ ಸಿಕ್ಕುವಂತಹ ಗಿಡ ಮರ ಬಳ್ಳಿಗಳಿಂದ ನಾವು ಅದನ್ನು ಉಪಯೋಗಿಸ್ಕೊತ ಬಂದರೆ ಅದು ನಮಗೆ 100 ವರ್ಷ ಆಯಸ್ಸಿರ್ತದೆ ನಮಗೆ ಸ್ನೇಹಿತರೆ. ಅದು ಬಿಟ್ಟರೆ ನಾವು ಮಾಡ್ತಾಯಿದ್ದೀವಿ ಈ ರಾಸಾಯನಿಕ ಮೊರೆ ಹೋಗಿ ರಾಸಾಯನಿಕದಿಂದ ಅನೇಕ ರೀತಿಯ ಕಾಯಿಲೆಯನ್ನು ತರಿಸ್ಕೊತಾ ಇದ್ದೀವಿ ಸ್ನೇಹಿತರೆ. ಇವೆಲ್ಲ ನಶಿಸಿ ಹೋಗ್ತಾಯಿದೆ. ಇವೆಲ್ಲ ನಾವು ಬುದ್ಧಿವಂತರಾಗಿ ನಾವು ನಮ್ಮ ದೇಶ, ನಮ್ಮ ನಾಡು, ನಮ್ಮ ನಾಡು ಅಂತ ತಿಳ್ಕೊಂಡು ನಾವು ಅದನ್ನು ಬೆಳೆಸ್ಕೊತ ಬಂದರೆ ಮುಂದಿನ ಪೀಳಿಗೆಗೆ ಇದು ನಾವು ತೋರಿಸ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಎಲ್ರಿಗೂ ಹೋಗಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.